ಸೊ ಎಲ್ರಿಗೂ ನಮಸ್ಕಾರ. ಏನಪ್ಪ ಅಂತಂದರೆ, ಇವಾಗ ಸುಮಾರಷ್ಟು ಜನ ಏನು ಕೇಳ್ತಾ ಇದ್ದಾರೆ ಅಂತಂದರೆ, SSP scholarship ಬಗ್ಗೆ ಅಪ್ಡೇಟ್ಸನ್ನು ತಿಳಿಸಿ ಅಂತ ಕೇಳ್ತಾ ಇದ್ರಿ. SSP ಸ್ಕಾಲರ್ಶಿಪ್ನ ಇವತ್ತಿನ ಅಪ್ಡೇಟ್ ಏನಂತಂದರೆ, ಸೊ ನಾನು ನಿನ್ನೆ ಹೇಳಿದ ಹಾಗೆ ನಿಮಗೆ SSP ಸ್ಕಾಲರ್ಶಿಪ್ನ ಒಂದು ಡೇಟ್ ಬಂದುಬಿಟ್ಟು ಎಕ್ಸ್ಟೆಂಡ್ ಆಗಿದೆ. ಎಲ್ಲಿವರೆಗೂ ಅಂತಂದರೆ, ಡಿಸೆಂಬರ್ 20ರವರೆಗೆ ನಿಮಗೆ SSP ಸ್ಕಾಲರ್ಶಿಪ್ನ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಆ್ಯಂಡ್ ಸುಮಾರಷ್ಟು ಅವರು ಒಂದಿಷ್ಟು ಕ್ರೈಟೀರಿಯಾಸ್ಗಳನ್ನು ಹೇಳಿದ್ದಾರೆ. ಅಂತಂದರೆ ಏನಂತಂದರೆ, ಇವಾಗ ಆಲ್ರೆಡಿ ಯಾವ ವಿದ್ಯಾರ್ಥಿಗಳು SSP ಸ್ಕಾಲರ್ಶಿಪ್ನ ಅಪ್ಲೈ ಮಾಡಿದಾರೆ, ಸುಮಾರಷ್ಟು ಜನ ನನಗೆ ಕೇಳ್ತಾ ಇದ್ರಿ ಏನಂತಂದರೆ, ನಾವು ಅಪ್ಲೈ ಮಾಡಿರ್ತಕ್ಕಂಥ ಸ್ಕಾಲರ್ಶಿಪ್ಪಲ್ಲಿ ಸ್ವಲ್ಪ ಎಡಿಟಿಂಗ್ ಇದೆ ಅಂತಂದರೆ, ಏನೋ ಏನೋ ಸ್ವಲ್ಪ ಮಿಸ್ಟೇಕ್ಸ್ಗಳನ್ನು ಮಾಡಿದ್ದೀವಿ. ಸೊ ಹಾಗಿದ್ದರೆ ಅದನ್ನು ಏನು ಮಾಡೋದು? ಫಾರ್ ಎಕ್ಸಾಂಪಲ್, ಇವಾಗ ನೀವು ಸ್ಕಾಲರ್ಶಿಪ್ ಹಾಕುವಾಗ ಬೈ ಮಿಸ್ ಆಗಿ ನೇಮಲ್ಲಿ ಏನೋ ಚೇಂಜ್ ಆಗಿದೆ ಅಥವಾ ಎಕ್ಸ್ಪೈರಿ ಆಗಿರುವಂತಹ ಒಂದು ನಿಮ್ಮ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ಸನ್ನು ಅಪ್ಲೋಡ್ ಮಾಡಿದ್ದೀರಾ, ಈ ರೀತಿ ಸುಮಾರಷ್ಟು ಪ್ರಾಬ್ಲಮ್ಸ್ಗಳಾಗಿದ್ದಾವೆ. ಸೊ ಹಾಗಿದ್ಮೇಲೆ ಅದನ್ನು ಹೇಗೆ ಮಾಡೋದು, ಏನೆಲ್ಲ ಇದಕ್ಕೆ ಅಂತಂದರೆ ಪರಿಹಾರ ಇದೆ? ಆ್ಯಂಡ್ ಇನ್ನೂ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ತಮ್ಮ ಒಂದು ಪ್ರೀವಿಯಸ್ ಇಯರ್ ಡಿಗ್ರಿ ಅಥವಾ ಆಗಿರ್ಬೋದು, PUC ಆಗಿರ್ಬೋದು, ಆ ರೀತಿ ಯಾವುದೇ ರೀತಿ ಒಂದು ಎಕ್ಸಾಮ್ಸ್ಗಳಾಗಿಲ್ಲ. ಸೊ ಆ ರೀತಿ ಇದ್ದಾಗ ಏನು ಮಾಡೋದು? ಇನ್ನೂ ಕೂಡ ನಮಗೆ ಪ್ರೀವಿಯಸ್ ಇಯರ್ ರಿಸಲ್ಟ್ ಕೂಡ ಬಂದಿಲ್ಲ. ಈ ರೀತಿ ಸುಮಾರಷ್ಟು ಡೌಟ್ಸ್ಗಳನ್ನು ಕೇಳ್ತಾ ಇದ್ರಿ. ಸೊ ಅದಕ್ಕೇನಪ್ಪ ಅಂತಂದರೆ, ನಿಮ್ಮ ಪ್ರತಿಯೊಂದು ಡೌಟ್ಸ್ಗೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಮತ್ತು ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಡೀಟೇಲ್ಸನ್ನು ಯಾವ ರೀತಿ ಫೆಚ್ ಮಾಡೋದು ಮತ್ತು ಪ್ರೀವಿಯಸ್ ಇಯರ್ ಡೀಟೇಲ್ಸನ್ನು ಹೇಗೆ SSPಗೆ ಅಪ್ಲೋಡ್ ಮಾಡೋದು ಮತ್ತು ನಿಮ್ಮ KEA ರಿಸಲ್ಟನ್ನು ಕೂಡ ಹೇಗೆ ಅಪ್ಲೋಡ್ ಮಾಡೋದು ಮತ್ತು ಯಾವ ವಿದ್ಯಾರ್ಥಿಗಳಿಗೆ 2024-25ನೇ ಸಾಲಿನ ಸ್ಕಾಲರ್ಶಿಪ್ ಇನ್ನೂ ಬಂದಿಲ್ಲ, ಯಾವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗಿಲ್ಲ, ಇಂತಹ ಕೆಲವೊಂದಿಷ್ಟು ಡೌಟ್ಸ್ಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಫಸ್ಟ್ ನಿಮಗೆ ವಿತ್ ಪ್ರೂಫ್ ಒಂದಿಗೆ ತೋರಿಸ್ತೀನಿ, ನೋಡ್ಬೋದು ಇಲ್ಲಿ. ಹಿಂದುಳಿದ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 20-12-2025 ಆಗಿದೆ. ಸೊ ಈ ಒಂದು ಸ್ಕಾಲರ್ಶಿಪ್ನ ಲಾಸ್ಟ್ ಡೇಟ್ ಬಂದ್ಬಿಟ್ಟು 20/12/25 ಅಂತಂದರೆ ಡಿಸೆಂಬರ್ 20ವರೆಗೆ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇದರಲ್ಲಿ ಕೂಡ ಯಾವುದೇ ರೀತಿ ಡೌಟ್ ಇಲ್ಲ, ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಅಪ್ಲೈ ಮಾಡ್ಕೋಬೋದು. ಸೊ ಇನ್ನು ಸೆಕೆಂಡ್ ಡೌಟ್ ಬಂದ್ಬಿಟ್ಟು, ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಎಕ್ಸಾಮ್ಸ್ ಇನ್ನೂ ಕೂಡ ಆಗಿಲ್ಲ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ನಿಮ್ಮ ಎಕ್ಸಾಮ್ಸ್ ಏನಾದರೂ if in case ಈ ನವೆಂಬರಲ್ಲಿ ಆಗಿರ್ಬೋದು, ಡಿಸೆಂಬರಲ್ಲಿ ಆಗಿ ನಿಮಗೇನಾದರೂ ಜನವರಿ ಒಳಗಡೆ ರಿಸಲ್ಟ್ ಬರೋದಾಗಿದ್ದರೆ, ಅಪ್ ಟು ಜನವರಿವರೆಗೂ ಕೂಡ ಈ ಒಂದು ಸ್ಕಾಲರ್ಶಿಪ್ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅಫ್ಕೋರ್ಸ್ ಹಾಗೆ ಆಗುತ್ತೆ, ಅದರ ಬಗ್ಗೆ ಯಾರು ಕೂಡ ವರಿ ಮಾಡ್ಕೋಬೇಡಿ. ಆ ಒಂದು ಡೇಟ್ ಕೂಡ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇನ್ನು ಮೇನ್ ಬಂದುಬಿಟ್ಟು, ಯಾರಿಗೆಲ್ಲ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗಿದೆ, ಅಂದರೆ ಸ್ಕಾಲರ್ಶಿಪ್ ಅಮೌಂಟ್ ಬಂದುಬಿಟ್ಟು ಸ್ಯಾಂಕ್ಷನ್ ಆಗಿದೆ, ಸೊ ಅಂಥವ್ರು ಏನು ಮಾಡಬೇಕಪ್ಪ ಅಂತಂದರೆ, if in case ನಿಮ್ಮ ಅಮೌಂಟ್ ಸ್ಯಾಂಕ್ಷನ್ ಆಗಿದ್ದರೆ 100% ಅಂತ ಹೇಳಲ್ಲ, 99.9% ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬಂದುಬಿಟ್ಟು ಅಕೌಂಟಿಗೆ ಜಮಾ ಆಗೇ ಆಗುತ್ತೆ. ಬಟ್ ಎಲ್ಲೋ 0.1%, because ಈ ವರ್ಷ ಬಜೆಟ್ ಇಲ್ಲದೇ ಇರೋ ಕಾರಣ ಮತ್ತು ಈ ವರ್ಷದಲ್ಲಿ ಸುಮಾರಷ್ಟು ಸರ್ಕಮ್ಟಾನ್ಸಸ್ ಆಗುವಂಥ ಕಾರಣ ಸ್ಕಾಲರ್ಶಿಪ್ ಬರೋದ್ರಲ್ಲಿ ಏನಾದರೂ ವಿಳಂಬ ಆಗ್ಬೋದು, ಅಂತಂದರೆ ಟೈಮ್ ಆಗ್ಬೋದು. ಬಟ್ 100% ಬರುತ್ತೆ ಅಂತ ಕೂಡ ಹೇಳ್ತೀನಿ. ಇನ್ನು ಯಾವ ವಿದ್ಯಾರ್ಥಿಗಳಿಗೆ 2024-25ನೇ ಸಾಲಿನ ಸ್ಕಾಲರ್ಶಿಪ್ ಏನು ಸ್ಯಾಂಕ್ಷನ್ ಆಗಿಲ್ಲ ಅಂತಂದರೆ, ಅಂಥ ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಒಂದು ಲಾಗಿನ್ ID ಮುಖಾಂತರ, ಸೊ ಇಲ್ಲಿ ನೋಡ್ಬೋದು ಸ್ಟೂಡೆಂಟ್ ಲಾಗಿನ್ ಇದೆ ಅಲ್ವಾ? ಸೊ ಈ ಒಂದು ಸ್ಟೂಡೆಂಟ್ ಲಾಗಿನ್ ID ಮುಖಾಂತರ ನಿಮ್ಮ ಒಂದು SSP ID ಹಾಕಿಬಿಟ್ಟು ಪಾಸ್ವರ್ಡ್ನ ಹಾಕಿ ಸ್ಟೇಟಸಲ್ಲಿ ಹೋಗಿ ಚೆಕ್ ಮಾಡಿ ಏನಂತ ತೋರಿಸ್ತಾ ಇದೆ ಅಂತ. ಸೊ if in case ನಿಮ್ಮ ಒಂದು ಸ್ಟೇಟಸಲ್ಲಿ ಏನಾದರೂ ಅಪ್ಲಿಕೇಶನ್ ವೆರಿಫೈಡ್ SS ಅಂತ ಇದ್ದರೆ ನಿಮ್ಮ ಒಂದು ಅಮೌಂಟ್ ಸ್ಯಾಂಕ್ಷನ್ 100% ಆಗುತ್ತೆ. If in case ಏನಾದರೂ ಅಲ್ಲಿ ಏನಾದರೂ ಒಂದು ಫಾರ್ ಎಕ್ಸಾಂಪಲ್ ರೀಸನ್ಸ್ಗಳನ್ನು ಕೊಡ್ತಾರೆ ಅವರು, ಏನಂತಂದರೆ ನಿಮ್ಮ ಪ್ರೀವಿಯಸ್ ಇಯರ್ ಪರ್ಸೆಂಟೇಜ್ ಬಂದುಬಿಟ್ಟು 60 ಲೆಸ್ ಇದೆ, ಅಷ್ಟೇ ಅಲ್ಲ ನಿಮ್ಮ ಒಂದು ಏನಪ್ಪ ಅಂತಂದರೆ ಸೀಟ್ ಬಂದುಬಿಟ್ಟು ಅಂದರೆ ಕಾಲೇಜ್ ಸೀಟ್ ಬಂದುಬಿಟ್ಟು ಐದರ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ ಅಂಡರ್ KEಯಲ್ಲೇ ಪ್ರೈವೇಟ್ ಸೀಟ್ ಆಗಿರ್ಬೋದು ಅಥವಾ AA CCC ಇಂದ ನೀವು ಸೀಟನ್ನು ಪಡೆದಿದ್ದೀರಾ. ಅಷ್ಟು ಹೊರತುಪಡಿಸಿ ಮತ್ತೆ ಯಾವುದಾದ್ರೂ ನಾನ್ ಗೌರ್ಮೆಂಟ್ ಅಥರೈಸ್ಡ್ ಅಂಡರ್ ಸೀಟನ್ನು ತೊಗೊಂಡಿರ್ತೀರ. ಇಂತಹ ಈ ರೀತಿಯಾಗಿರೋದ್ರಿಂದ ನಿಮ್ಮೊಂದು ಸ್ಕಾಲರ್ಶಿಪ್ ಈ ವರ್ಷಕ್ಕೆ ಎಲಿಜಿಬಲ್ ಇಲ್ಲ ಅಂತ ಕೂಡ ಕೊಟ್ಟಿರ್ತಾರೆ. ಸೊ ಆ ರೀತಿ ಇದ್ದಾಗ 100% ನೀವು ಎಲಿಜಿಬಲ್ ಆಗೋದಿಲ್ಲ. Because ಈ ವರ್ಷದ ಒಂದು ಕರ್ನಾಟಕ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಯಾವ ವಿದ್ಯಾರ್ಥಿ 60%ಗಿಂತ ಹೆಚ್ಚಿಗೆ ಮಾಡ್ತಾರೆ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಸ್ಕಾಲರ್ಶಿಪ್ಪನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಮತ್ತು ಯಾವ ವಿದ್ಯಾರ್ಥಿಗಳು ಗೌರ್ಮೆಂಟ್ ಕೋಟಾದಡಿ ಸೀಟನ್ನು ಪಡ್ಕೋತಾರೆ ಅಂಥ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ಪನ್ನು ಹಾಕ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಯಾವ ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಅಥವಾ ಪ್ರೈವೇಟ್ ಸೀಟ್ ಮುಖಾಂತರ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಾರೆ ಅಂತಹ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಎಲಿಜಿಬಲ್ ಆಗೋಲ್ಲ ಅಂತ ಇನ್ ಡೀಟೇಲ್ ಆಗಿ ಅವರು ಕ್ಲಿಯರ್ ಆಗಿ ಫಸ್ಟ್ ನಿಮ್ಮ ಒಂದು ಸರ್ಕ್ಯುಲರಲ್ಲೇ ಅವರು ತಿಳಿಸಿದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲಾಸ್ಟ್ ಡೇಟ್ ಬಗ್ಗೆ ಮತ್ತು ನಿಮ್ಮ ಒಂದು ಪ್ರೀವಿಯಸ್ ಎಕ್ಸಾಮ್ಸ್ಗಳ ಬಗ್ಗೆ, ನಿಮ್ಮ ಪ್ರೀವಿಯಸ್ ರಿಸಲ್ಟ್ಸ್ ಬಗ್ಗೆ ಮತ್ತು 2024-25ನೇ ಸಾಲಿನ ಸ್ಕಾಲರ್ಶಿಪ್ ಬಗ್ಗೆ ಕೂಡ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಡೌಟ್ಸ್ಗಳನ್ನು ಕಮೆಂಟ್ ಮಾಡಿ. Because ಪ್ರತಿಯೊಂದು ಕಮೆಂಟ್ಸನ್ನು ನಾವು ಓದ್ಬಿಟ್ಟು ಆ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ನೆಕ್ಸ್ಟ್ ವೀಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಸೊ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ತಲುಪುವ ಹಾಗೆ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.